ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ದೋಸೆಗೆ ಒಂದು ಒಳ್ಳೆಯ ಸೈಡ್ ಡಿಶ್ ಆಗಿ ರಾಜ್ಮಾ ಮಸಾಲನ ರುಚಿಯಾಗಿ ಮತ್ತು ತುಂಬಾ ಸುಲಭವಾಗಿ ಮನೆಯಲ್ಲಿ ಯಾವ ಥರ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿಯನ್ನು ಯಾವ ಥರ ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ಒಂದು ಬೌಲಷ್ಟು ರಾಜ್ಮಾ ಕಾಳನ್ನು ನೀವು ಆರು ಗಂಟೆ ಮುಂಚೆ ನೀರಲ್ಲಿ ನೆನೆ ಹಾಕಬೇಕು. ರಾತ್ರಿ ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಬೇಕಾದರೆ ಪಲ್ಯ ಮಾಡ್ಬೋದು. ಅದಾದ ನಂತರ ಅದನ್ನ ತೊಳೆದ್ಬಿಟ್ಟು ಕ್ಲೀನಾಗಿ ಒಂದು ಕುಕ್ಕರಿಗೆ ಹಾಕ್ಕೊಳ್ಳಿ. ಇದಕ್ಕೆ ನಾನು ಬೆರಕೆಗೆ ಏನು ಅಂತಂದರೆ ಒಂದು ಆಲೂಗಡ್ಡೆ, ಒಂದು ಟೊಮೆಟೊ, ಅರ್ಧದಷ್ಟು ಈರುಳ್ಳಿನ ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೇನೆ. ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಇದು ಬೇಯಲಿಕ್ಕೆ ನೀರೆಷ್ಟು ಬೇಕು ಅಷ್ಟನ್ನು ಹಾಕಿ ಕುಕ್ಕರಲ್ಲಿ ಒಂದು ಐದರಿಂದ ಆರು ವಿಷಲ್ ಹಾಕಿಸ್ಕೋಬೇಕು. ಮಿನಿಮಮ್ ಅಂದರೆ ಕಮ್ಮಿ ಅಂದರೆ ಆರು ವಿಷಲ್ ಬೇಕು. ರಾಜ್ಮಾ ಅಷ್ಟು ಸುಲಭವಾಗಿ ಬೇಯಲ್ಲ, ನೀವು ಪಾತ್ರೆಗಿಂತ ಕುಕ್ಕರಲ್ಲಿ ಬೇಯಿಸಿದ್ರೆ ಒಳ್ಳೆಯದು. ಈಗ ಒಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಮಸಾಲ ಪೌಡರನ್ನು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಒಂಚೂರು ಅದನ್ನ ಬಿಸಿ ಮಾಡಿ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ಎಂಟತ್ತು ಕಾಳು ಕಾಳುಮೆಣಸು, ಒಂದು ಚಮಚದಷ್ಟು ತೊಗರಿಬೇಳೆ ಇಲ್ಲ ಕಡಲೆಬೇಳೆನ ಹಾಕ್ಬೋದು, ಕಾಲು ಚಮಚದಷ್ಟು ಸಾಸಿವೆ, ಕಾಲು ಚಮಚದಷ್ಟು ಮೆಂತೆ, ಒಂದು ಪಲಾವೆಲೆ, ಹಾಗೆಯೇ ಒಂದು ತುಂಡು ಚಕ್ಕೆ, ಮೂರ್ನಾಲ್ಕು ಲವಂಗ ಮತ್ತು ಸ್ವಲ್ಪ ಕರಿಬೇವು, ಹಾಗೆಯೇ ಸ್ವಲ್ಪ ಕೊಬ್ಬರಿ, ಇಷ್ಟನ್ನು ಹಾಕ್ಕೊಂಡು ನಾವು ಮೆಣಸು ಕೂಡ ಒಟ್ಟಿಗೆ ಹಾಕ್ಕೊಂಡು ಹುರಿಬೋದು. ಒಂದು ಹತ್ತು ಹನ್ನೆರಡು ಮೆಣಸು, ಇದರಲ್ಲಿ ಬ್ಯಾಡಗಿ ಮೆಣಸು ಮತ್ತು ಖಾರ ಮೆಣಸು, ಗುಂಟೂರು ಮೆಣಸು ಸೇರಿಸ್ಕೊಂಡು ನಾನು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಕಮ್ಮಿ ಉರಿ ಇಟ್ಕೊಂಡು ಹುರಿಬೇಕು. ಉರಿ ಯಾವಾಗಲೂ ಕಮ್ಮಿ ಇರಲಿ, ಯಾಕಂತಂದರೆ ನಾವು ಜಾಸ್ತಿ ಉರಿ ಇಟ್ಟಾಗ ಏನಾಗುತ್ತೆ, ಮಸಾಲ ಇಂಗ್ರೀಡಿಯೆಂಟ್ಸ್ ಕರಟಿ ಹೋಗುತ್ತೆ. ಕರಟಿ ಹೋದರೆ ಆ ಮಸಾಲದ ಫ್ಲೇವರ್ ಹೊರಟು ಹೋಗುತ್ತೆ, ಚೆನ್ನಾಗಿರಲ್ಲ. ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ಕಾಯಿಸ್ ಅಂದರೆ ಹುರಿದ್ಬಿಟ್ಟು ಅದಾದ ನಂತರ ಸ್ಟವನ್ನು ಬಂದ್ ಮಾಡಿ ಇಳಿಸ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಬಿಟ್ಟಾದ ನಂತರ ನಾವಿದನ್ನ ಒಂದು ಮಸಾಲ ಪುಡಿ ಮಾಡುವಂಥ ಮಿಕ್ಸಿ ಇರುತ್ತಲ್ವ, ಜಾರಿಗೆ ಹಾಕಿಬಿಟ್ಟು ಅದಕ್ಕೆ ನಾವು ಸ್ವಲ್ಪ ಅಂದರೆ ಈ ಹುಣಸೆ ಹಣ್ಣು ಒಂದು ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಸಾಕು ಹುಣಸೆ ಹಣ್ಣು, ಆಮೇಲೆ ಕಾಲು ಚಮಚದಷ್ಟು ಅರಿಶಿನ ಪುಡಿ, ಕಾಲು ಚಮಚದಷ್ಟು ಇಂಗು. ಇಂಗು ಗ್ಯಾಸ್ಟ್ರಿಕ್ ಇದ್ದರೆ ಒಳ್ಳೆಯದು, ಡೈಜೆಷನ್ ಆಗೋಕ್ಕೂ ಒಳ್ಳೆಯದು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಈ ಮಸಾಲ ಪುಡಿ ಅಥವಾ ಪಲ್ಯದ ಪುಡಿಯನ್ನು ರೆಡಿ ಮಾಡ್ಕೋಬೇಕು. ನೀವೇನಂತಂದರೆ ನಾನಿವಾಗ ಒನ್ ಟೈಮ್ ಮಾಡಲಿಕ್ಕೆ ತೋರಿಸಿರುವಂಥದ್ದು, ನೀವು ಇದನ್ನೇ ಜಾಸ್ತಿ ಮಾಡಿಟ್ಟರೆ ಯಾವಾಗ ಬೇಕಾದರೂ ಪಲ್ಯನ ಸುಲಭವಾಗಿ ಮಾಡ್ಬೋದು. ಇನ್ನೊಂದು ಸರಿ ಬೇಕಾದರೆ ನಾನು ಪಲ್ಯದ ಪುಡಿ ಮಾಡುವಂಥ ವಿಧಾನವನ್ನೇ ತೋರಿಸ್ತೇನೆ. ಅಷ್ಟೊತ್ತಿಗೆ ನೋಡಿ ನಾವು ಬೇಯಲಿಕ್ಕಿಟ್ಟಿರುವಂತಹ ರಾಜ್ಮಾ ಮತ್ತು ಈ ತರಕಾರಿ ಚೆನ್ನಾಗಿ ಬೆಂದಿದೆ. ಒಂದು ಆರರಿಂದ ಏಳು ವಿಷಲ್ ಹಾಕಿಸ್ಕೊಂಡಿದ್ದೇನೆ. ನಿಮಗೆ ಕೈಯಲ್ಲಿ ಒಂದ್ಸರಿ ಪ್ರೆಶ್ ಪ್ರೆಸ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ ರಾಜ್ಮಾ ಚೆನ್ನಾಗಿ ಬೆಂದಿದೆ. ಈಗ ಪಲ್ಯನ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಬೇಕಾದರೆ ಜೀರಿಗೆನೂ ಸ್ವಲ್ಪ ಹಾಕ್ಬೋದು. ಸ್ವಲ್ಪ ಅದು ಹುರಿದಾದ ನಂತರ ಅಂದರೆ ಸಿಡಿದಾದ ನಂತರ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆಯೇ ಕರಿಬೇವನ್ನು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿದು ಫ್ರೈ ಆಗಲಿಕ್ಕೆ ಬಿಡಿ. ಅದಾದ ನಂತರ ನಾವು ಬೇಯಿಸಿಟ್ಟಿರುವಂತಹ ತರಕಾರಿ ಇರುತ್ತಲ್ವ ಮತ್ತು ಕಾಳು ಇರುತ್ತಲ್ವ, ಅದನ್ನ ಹಾಕ್ಕೋಬೇಕು.
ಹಾಕೊಂಡು ಒಂದ್ಸರಿ ಮಗುಚ್ಕೊಳ್ಳಿ ಚೆನ್ನಾಗಿ. ಇನ್ನೊಂದೇನು ಅಂತಂದರೆ ಈ ಕಾಳು ಬೇಯಿಸಿರೋ ನೀರನ್ನು ಸ್ವಲ್ಪ ಬಸಿದ್ಬಿಟ್ಟು ಹಾಕ್ಕೊಳ್ಳಿ. ಯಾಕಂತಂದರೆ ನಿಮಗೆ ಪಲ್ಯ ದಪ್ಪ ಬೇಕು ಅಂತಂದರೆ ನಾವು ನೀರು ಸ್ವಲ್ಪ ಕಮ್ಮಿ ಸೇರಿಸ್ಬೇಕಾಗುತ್ತೆ, ತೆಳು ಬೇಕು ಅಂತಂದರೆ ನೀರು ಜಾಸ್ತಿ ಸೇರಿಸ್ಬೇಕಾಗುತ್ತೆ. ಸೊ ಈಗ ಪಲ್ಯದ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಆ ಕಾಳು ಬೇಯಿಸಿದ ನೀರಿದ್ದರೆ ಅದನ್ನೇ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಬೋದು ದಪ್ಪನ, ಇಲ್ಲದಿದ್ದರೆ ನಾರ್ಮಲ್ ವಾಟರನ್ನು ಹಾಕಿಬಿಟ್ಟು ನೀರನ್ನು ಹಾಕಿಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಜಾಸ್ತಿ ತೆಳ್ಳಗೆ ಬೇಕಿದ್ದರೆ ನೀವು ನೋಡ್ಕೊಂಡು ನಿಮಗೆ ಯಾವ ಹದ ಬೇಕು. ಊಟಕ್ಕಾದರೆ ಸ್ವಲ್ಪ ತೆಳ್ಳಗೆ ಬೇಕಾಗುತ್ತೆ, ನಮಗೆ ಚಪಾತಿ ಅಥವಾ ರೊಟ್ಟಿ ತಿನ್ನೋಕ್ಕಿದ್ರೆ ಸ್ವಲ್ಪ ದಪ್ಪ ಬೇಕಾಗುತ್ತೆ. ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ರುಚಿ ನೋಡಿಕೊಂಡು ಉಪ್ಪನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಮೀಡಿಯಮ್ ಉರಿ ಇಟ್ಬಿಟ್ಟು ಒಂದು ನಾಲ್ಕರಿಂದ ಐದು ನಿಮಿಷ ನಾವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಅದು ಸ್ವಲ್ಪ ದಪ್ಪ ಆಗಬೇಕು, ಮಸಾಲದು ಹಸಿ ಫ್ಲೇವರ್ ಹೋಗಬೇಕು, ಮಸಾಲ ಚೆನ್ನಾಗಿ ಬೇಯಬೇಕು, ಮಸಾಲ ರಾಜ್ಮದಲ್ಲಿ ಎಳ್ಕೋಬೇಕು, ಅದು ಸೂಪರಾಗಿ ರೆಡಿ ಆಗಬೇಕು. ನೋಡಿ, ತುಂಬ ಚೆನ್ನಾಗಿ ಮಸಾಲ ಕುದೀತಾ ಇದೆ, ಒಳ್ಳೆ ರೀತಿಯ ಅರೋಮ ಬರ್ತಾ ಇದೆ. ಆ ಮಸಾಲ ಪಲ್ಯದ ಪುಡಿ ನಾವು ಮನೆಯಲ್ಲೇ ಮಾಡಿರ್ತೀವಲ್ವ, ಅದು ಒಳ್ಳೆ ಫ್ಲೇವರ್, ಒಳ್ಳೆ ಘಮ ಘಮ ಅಂತ ನಮಗೆ ಆ ಫ್ಲೇವರನ್ನು ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆ ಚಪಾತಿ ತಿನ್ನೋದಕ್ಕೂ ಸೂಪರಾಗಿರುತ್ತೆ. ಇಡ್ಲಿ, ದೋಸೆ, ಅಕ್ಕಿ ರೊಟ್ಟಿ, ಪರೋಟ ಎಲ್ಲದನ್ನು ತಿನ್ಬೋದು. ರಾಜ್ಮದಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ, ಹೈ ನ್ಯೂಟ್ರಿಷನ್ಸ್ ಕೂಡ ಇರುತ್ತೆ. ಅದರಿಂದ ಏನು ಅಂತಂದರೆ ಇದನ್ನ ವಾರಕ್ಕೊಂದ್ಸರಿ ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಕೂಡ ಒಳ್ಳೆಯದು, ತುಂಬ ಒಳ್ಳೆಯದು. ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ಆರಾಮ್ಸೆ ನಾವು ಮಾಡ್ಬೋದು. ಪಲ್ಯದ ಪುಡಿ ಮಾಡಿಟ್ಟರೆ ತುಂಬ ಸುಲಭವಾಗಿ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.